ಹುಬ್ಬಳ್ಳಿಯ ಜೈನಮಠ ಜೈನ ಬೋರ್ಡಿಂಗ್ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ 108 ಗುಣಧರನಂದಿ ಮಹಾರಾಜರು ಮಾತನಾಡಿದ ಅವರು, ನವಗ್ರಹ ತೀರ್ಥಕ್ಷೇತ್ರ ವರೂರುದಿಂದ ಹುಬ್ಬಳ್ಳಿಯ ಜೈನಮಠ ಜೈನ ಬೋರ್ಡಿಂಗ್ದವರೆಗೆ ಯಾತ್ರೆಯನ್ನು ಕೈಗೊಂಡಿದ್ದು, ಯಾತ್ರೆಯ ನಂತರ ಪರಮಪೂಜ್ಯರು ಕ್ಷಮಾವಳಿ ಪರ್ವದ ಕುರಿತು ಹಾಗೂ ಜನವರಿ 15ರಂದು 2025ರಿಂದ 26ವರೆಗೆ 61 ಫೂಟಿನ ಎತ್ತರದ ಪಾಶ್ವನಾಥ ಭಗವಾನರ ಮಹಾಮಸ್ತಾಭಿಷೇಕ ಹಾಗೂ 405 ಅಡಿ ಎತ್ತರದ ಸುಮೇರು ಪರ್ವತ ಜೀನಬಿಂಬ ಪ್ರತಿಷ್ಠಾಪನೆ ಪಂಚಕಲ್ಯಾಣ ಪ್ರತಿಷ್ಠಾಪನೆ ನಡೆಯಲಿದೆ ಎಂದರು.
ಉತ್ತಮ ಕ್ಷಮ ಆದಿ 10 ಧರ್ಮ ಯಾವ ರೀತಿಯಲ್ಲಿ ಮುಸ್ಲಿಮ್ದಲ್ಲಿ ರಂಜಾನ, ಗಣಪತಿ ಹಬ್ಬ ಹಿಂದೂದಲ್ಲಿ, ಅದೇ ರೀತಿಯಲ್ಲಿ ಜೈನ ಧರ್ಮದಲ್ಲಿ ಒಂದು ಪರ್ಯೂಷಣ ಪರ್ವ ಮಹಾ ಹಬ್ಬ ಇರುತ್ತದೆ. ಇದು ಕೊನೆಯ ದಿವಸ, ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೇನೆ. ತಮ್ಮ ಜೊತೆಗೆ ಮಾತಾಡೋದು ಒಂದು 2-3 ಕಾರಣ ಇದ್ದಾವೆ ತಮ್ಮ ಕರ್ಸಿದ್ದ. ಮೊದಲಿನ ಕಾರಣ, ಬರುವಂಥ ಮಹಾಮಸ್ತಕಾಭಿಷೇಕ ಇಡೀ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಯಾಕಾಗ್ತಾ ಇದೆ ಅಂದರೆ, ಅಂತಾರಾಷ್ಟ್ರೀಯ ಜನ ಅಲ್ಲಿ ಬರ್ತಾ ಇದ್ದಾರೆ. ಉದಾಹರಣಾರ್ಥ ಸಾಹಿತ್ಯ ಸಮ್ಮೇಳನ, ಜೈನ ಸಾಹಿತ್ಯ ಸಮ್ಮೇಳನ ಇಟ್ಟಿದ್ದಾವೆ. ಅದರಲ್ಲಿ ಈಗಾಗಲೇ ಕುಮಾರ ವಿಶ್ವಾಸ, ಸುರೇಂದ್ರ ಶರ್ಮಾ, ಕವಿವರ ಹಿರಿಯರ ಕಿರಿಯರಾದಂಥ ಹರಿಓಂ ಪವಾರ, ಶಂಕರ್ ಶಂಭುವರ, ಸತ್ಯನಾರಾಯಣ, ನಾಗರಾಜ್ ಹಂಪನವರು ಮುಂತಾದ ಕರ್ನಾಟಕ ಎಷ್ಟು ಸಾಹಿತ್ಯಕಾರಿದಾರ ಎಲ್ಲರೂ ಆಮಂತ್ರಣ ಮಾಡಲಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಜನಗೆ ಸರಿಯಾಗಿ ತಲುಪಬೇಕು, ಸರಿಯಾಗಿ ಮಾಹಿತಿ ಸಿಗಬೇಕು. ಯಾಕಂದರೆ ಅಮೇರಿಕದಿಂದ ಬರೋರು ಜನ ಭೀ ಇದ್ದಾರೆ, ದಿಲ್ಲಿಂದ ಬರೋರು ಜನ ಇದ್ದಾರೆ, ಭೋಪಾಲದಿಂದ ಬರೋರು ಜನ ಇದ್ದಾರೆ, ರಾಜಸ್ಥಾನದಿಂದ ಬರುವ ಜನ ಇದ್ದಾರೆ. ಅವ್ರಿಗೆ ನಾವು ಇಲ್ಲಿ ಕೂತು ಅವ್ರು ಸರಿಯಾಗಿ ಮಾಹಿತಿ ಕೊಡ್ಬೇಕಂತೇಳಿ ಒಂದು ಇವತ್ತಿನ ದಿವಸ ಒಂದು ವೆಬ್ಸೈಟ್ ಶ್ರೀ ಮಹಾಮಸ್ತಕಾಭಿಷೇಕ ಅಂತ .in ಅಂತೇಳಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದಾವ. ಆ ವೆಬ್ಸೈಟಲ್ಲಿ ಅದರಲ್ಲಿ ಪೂರ್ಣ ವಿವರ ಇದೆ. ಹುಬ್ಬಳ್ಳಿದಲ್ಲಿ ಬರುವಂಥ ವ್ಯವಸ್ಥೆಗಳು, ವಾಹನ, ಟ್ರೈನ, ಬಸ್ಸ, ದೇಶ ಮೂಲೆ ಮೂಲೆಯಿಂದ ಹೆಂಗೆ ಬರಬೇಕು ನಮ್ಮ ಕ್ಷೇತ್ರಕ್ಕೆ, ಅದು ಪೂರ್ಣ ವಿವರ ಹತ್ರದಲ್ಲಿ ಕೊಟ್ಟಿದ್ದೇವೆ. ಮಹಾಮಸ್ತಕಾಭಿಷೇಕದಲ್ಲಿ ಅನ್ನ ಪ್ರಸಾದನ ಜನ ಪ್ರತಿಯೊಂದು ನಾವು ಗ್ರಾಮ ಗ್ರಾಮದಿಂದ ಧಾನ್ಯವನ್ನು ಅಪೇಕ್ಷೆ ಮಾಡಿ ಜನರಿಗೆ ಅನ್ನ ಪ್ರಸಾದ ಮಾಡುವಂಥ ಅನ್ನದಾತಗಳ ಹೆಸರುಗಳು, ಅದರ ಜೊತೆಗೆ ಕಮಿಟಿ ಒಂದ ನಾವೊಬ್ಬನೇ ಮಾಡೋಕ್ಕಾಗೋದಿಲ್ಲ. ಮಹಾಮಸ್ತಕಾಭಿಷೇಕ ಹಿಂದಿನ ಕಾಲದಲ್ಲಿ ಒಂದು ದಿವ್ಸಕ್ಕೆ 3-4 ಲಕ್ಷ ಜನ ಸೇರ್ತಿತ್ತ. ಈ ಕಾಲದಲ್ಲಿ ಸಿದ್ದರಾಮಯ್ಯ ಕೃಪಾದಿಂದ ಬಸ್ ಫ್ರೀ ಇದೆ, ಆ ಸುವಿಧಾಗಳು ಬಹಳಷ್ಟು ವ್ಯವಸ್ಥೆ ಇದಾವೆ. ಆದ್ದರಿಂದ ಜನಸಂಖ್ಯೆ ತುಂಬ ಜಾಸ್ತಿ ಆಗೋದ್ರಿಂದ ಅವರಿಗೆ ಸರಿಯಾಗಿ ವ್ಯವಸ್ಥಿತ ರೀತಿಯಿಂದ ಸಮಾಚಾರ ಮುಟ್ಟಬೇಕಾ, ಅವೆಲ್ಲರಿಗಿದ್ದಂಥ ಅನ್ನ ಪ್ರಸಾದ ಆಗಬೇಕಾ, ಮಹಾಮಸ್ತಕಾಭಿಷೇಕ ಕಳಸವನ್ನು ಎರಿಬೇಕಂತೇಳಿ ಸಾಕಷ್ಟು ಸುವಿಧಾಗಳು ಆ ವೆಬ್ಸೈಟ್ದಲ್ಲಿ ನೀಡಲಾಗಿದೆ. ಮತ್ತು ಆ ಕಮಿಟಿ ಎಲ್ಲರನ್ನೂ ಸಂಗ್ರಹ ಮಾಡಕ್ಕೆ, ಎಲ್ಲರನ್ನೂ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡಬೇಕಾ. ಯಾಕಂದರೆ ಒಂದಲ್ಲ ಎರಡಲ್ಲ 405 ಅನ್ಯ ಸರ್ವಧರ್ಮ ಸಂತಗಳು ಬರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಶ್ರೀ ಶ್ರೀ ರವಿಶಂಕರ್ ಆಗಲಿ, ರಾಮದೇವ್ ಬಾಬಾ ಆಗಲಿ, ಅದೇ ರೀತಿಯಲ್ಲಿ ನಿನ್ನಿದ್ದಂಥ ಮಾತುಕತೆಯಾಗಿ ಪ್ರಮೋದ್ ಕೃಷ್ಣನಂ ಆಗಲಿ, ಅದೇ ರೀತಿಯಲ್ಲಿ ಸಾಕಷ್ಟು ಹೆಸರಿಲ್ಲ. ನಾ ಆಮೇಲೆ ಪತ್ರಿಕಾ ಮೂಲಕ, ವೆಬ್ಸೈಟ್ ಮೂಲಕ ನಾವು ಯಾರ್ಯಾರು ಒಪ್ಪಿಗೆ ಕೊಡ್ತಾ ಇದ್ದ ಆದಿತ್ಯ ಎಲ್ಲೇ ಹೆಂಗೆ ಸ್ವಾಮಿಗಳು ಒಪ್ಪಿಗೆ ಕೊಡ್ತಾರೆ ಅಲ್ಲಿ ವೆಬ್ಸೈಟ್ದಲ್ಲಿ ನಮಗೆ ಡಿಕ್ಲೇರ್ ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಅದನ್ನ ವ್ಯವಸ್ಥಿತವಾಗಿ ಎಲ್ಲ ಕಡೆ ಕಾರ್ಯಕ್ರಮ ಆಗಬೇಕಂತೇಳಿ ನೂರಾರು ಕಮಿಟಿ ವ್ಯವಸ್ಥೆ ಮಾಡ್ತಾ ಆಗಿದೆ. ಒಂದು ಪ್ರತಿ ಒಂದು ಹಳ್ಳಿಯಿಂದ ಜನ ತೊಗೊಂಡು ಒಂದು ಕಮಿಟಿ ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆಗೆ ಈ ಮಹಾಮಸ್ತಕಾಭಿಷೇಕ ಸಂತರ ಜೊತೆಗೆ ರಾಜಸ್ಥಾನದಿಂದ ನಡ್ಕೋತ ಜನ ಬರ್ತಾ ಇದ್ದಾರೆ. ರಾಜಸ್ಥಾನದಿಂದ ಆಚಾರ್ಯ ಸುರದೇವ್ ಸಾಗರ್ ಅವರು ಬರ್ತಾ ಇದ್ದಾರೆ, ಮಧ್ಯಪ್ರದೇಶದಿಂದ ಪ್ರಸಿದ್ಧ ಋಷಿಯವರು ಬರ್ತಾ ಇದ್ದಾರೆ, ಮಹಾರಾಷ್ಟ್ರದಿಂದ ನಮ್ಮ ಗುರುಗಳು ಬರ್ತಾ ಇದ್ದಾರೆ. ಟೋಟಲ್ 18 ಆಚಾರ್ಯ, ದಿಗಂಬರ 18 ಆಚಾರ್ಯಗಳಕ್ಕಿಂತ ಮೀರ್ದು 21 ತನಕ ಆಚಾರ ಬರುವಂಥ ಸಂಧಿ ಪ್ರತಿಯೊಬ್ಬರು ಸಂದ ಇರ್ತೈತೆ. 10-20 ಸ್ವಾಮಿಗಳು ಅವ್ರ ಜೊತೆಗೆ ಇರ್ತಾರೆ. 250ಕ್ಕಿಂತ ಹೆಚ್ಚಿದ್ದಂಥ ಸನ್ಯಾಸಿಗಳು ಈ ಮಹಾಮಸ್ತಕ ಅಭಿಷೇಕ ಕೊಡಬೇಕಾದ್ರೆ ಸ್ವಾಮಿಗಳು ಯಾವ ರೂಟದಿಂದ ಬರ್ತಾರೆ, ಎಕಡೆದ ಮಾರ್ಗದಿಂದ ಬರ್ತಾರೆ, ಆ ಪೂರ್ಣ ವ್ಯವಸಾಯದಲ್ಲಿ ಈ ಸ್ವಾಮೀಜಿಯವ್ರು ಈ ಕಡೆದು ಬಂದ್ರ, ಈ ಕಡೆ ಇಲ್ಲಿ ಬಂದರ, ಈ ತಲುಪ್ತಾ ಇದ್ದಾರೆ, ದೇಶ ಮೂಲ ಮೂಲದಲ್ಲಿ ಸಮಾರ ಮುಟ್ಟಬೇಕಂತೇಳಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದವ. ಅದರ ಜೊತೆಗೆ ಅತಿಥಿಗಳಾಗಲಿ, ರಾಜಕೀಯ ಅತಿಥಿಗಳಾಗಲಿ, ಸಂಗೀತಕಾರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಂಗೀತಕಾರ ಇದ್ದಾರೆ, ಅವರ ವಿಜಯ್ ಪ್ರಕಾಶ್ ಆಗಲಿ, ರಾಜೇಶ್ ಕೃಷ್ಣ ಆಗಲಿ, ಎಷ್ಟು ಸಂಗೀತಕಾರ ಆಗಲಿ, ಅನುರಾಧ ಪೌಡ್ವಾಲ್ ಆಗಲಿ, ಅಂತಾರಾಷ್ಟ್ರೀಯ ಖ್ಯಾತಿ ಪ್ರಾಪ್ತವಾದಂಥ ಸುರೇಶ್ ವಾಡ್ಕರ್ ಆಗಲಿ, ಈಗಾಗಲೇ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. 24 ದಿವ್ಯ ಸಂಗೀತಕಾರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರ ವ್ಯವಸ್ಥೆ ಸುಸೂತ್ರ ಆಗಲಿ, ವ್ಯವಸ್ಥಿತವಾಗಲಾಗಲಿ ಅಂತೇಳಿ ಒಂದು ಕಮಿಟಿ ರಚನೆ ಆಗಿದೆ. ಆ ಕಮಿಟಿ ರಚನೆಗಳು ಎಲ್ಲರ ಹೆಸರ ಆ ಥರದಲ್ಲಿ ಪೂರ್ಣ ವಿವರ ಸಿಗುತ್ತದೆ.
ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಇಬ್ಬರು ಮಹಾನ್ ವ್ಯಕ್ತಿಗಳು. ಅವರು ಕರ್ನಾಟಕಕ್ಕೆ ದುಡಿದಷ್ಟು ಬೇರೆ ಯಾರೂ ದುಡಿದಿಲ್ಲ. ಇಂಥವರಿಗೆ 70ರಿಂದ 80 ವಯಸ್ಸಿನಲ್ಲಿ ಅವರ ವಿರುದ್ಧ ಈ ರೀತಿಯ ಆರೋಪಗಳು ಸರಿಯಲ್ಲ. ಇಂತಹ ಹೊಲಸು ರಾಜಕಾರಣ ಸರಿಯಲ್ಲ. ಕೋರ್ಟ್ ವಿಚಾರದ ಬಗ್ಗೆ ಮಾತಾಡೋದು ತಪ್ಪು. ಅವರಿಬ್ಬರೂ ತಪ್ಪು ಮಾಡಿಲ್ಲ. ಒಂದು ವೇಳೆ ತಪ್ಪು ಮಾಡಿದ್ದರೂ ಕ್ಷಮೆ ಸಿಗಲಿ. ನಮ್ಮಲ್ಲಿ ಕ್ಷಮಾವಾಣಿ ಪರ್ವ ನಡೀತಿದೆ. ಆ ಪರ್ವದಲ್ಲಿ ಅವರಿಬ್ಬರಿಗೂ ಕ್ಷಮಾದಾನ ನೀಡುವಂತೆ ಪ್ರಾರ್ಥನೆ ಮಾಡುತ್ತೇವೆ.
ಹವನಯಜ್ಞ ಮಾಡಿ ಇಬ್ಬರೂ ನಿರ್ದೋಷಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇವೆಂದು ಗುಣಧರನಂದಿ ಸ್ವಾಮೀಜಿ ಹೇಳಿದರು.
ಚಿಕ್ಕ ಮಕ್ಕಳ ನಿನ್ನೆ ಕೇಳಿ ತುಂಬ ದುಃಖ ಆಗಿದೆ. 11 ವಯಸ್ಸಿಗೆ ಇದ್ದಂಥ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂದರೆ ನಮ್ಮ ಇದ್ದಂಥ ಆರೋಗ್ಯ ಗುಣಮಟ್ಟದ ಕೀಳಾಗ್ತಾ ಇದೆ. ಅದರ ಸಲುವಾಗಿ ಮುಂದಿನ ದಿನಮಾನ ಸಂದರ್ಭದಲ್ಲಿ ಒಂದು ವೆಬಿನಾರ, ಮಕ್ಕಳ ಸಲುವಾಗಿ ಒಂದು ವೆಬಿನಾರ, ಒಂದು ತುಂಬ ಜಗತ್ತಿನಲ್ಲಿ ಒಂದು ಅತಿ ಬುದ್ಧಿವಂತ ಏನು ಡಾಕ್ಟ್ರುಗಳು ಇದಾವಲ್ಲ, ಆ ಡಾಕ್ಟರ್ದು ಒಂದು ಸಮ್ಮೇಳನ ಮಾಡುವಂಥ ಒಂದು ಭಾವನೆ ಆಗಿದೆ. ನಮ್ಮ ಕರ್ನಾಟಕ ಸುರಕ್ಷಿತ ಇರಲಿ, ಆರೋಗ್ಯವಂತ ಜನ ಆಗಲಿ ಅಂತ ಒಂದು ಹಾರೈಕೆ ಹೇಳ್ತೇನೆ. ಅದ್ರ ಜೊತೆಗೆ ಮೂರನೇ ಪಾಯಿಂಟ, ನಿಮ್ಮ ರಾಜಕೀಯದಲ್ಲಿ ತುಂಬ ತುಂಬ ಊದ್ತಾ ಇದ್ದಾನು ಸಿದ್ದರಾಮಯ್ಯ ಗೂಢ ಹಗರಣ. ಆ ಮನುಷ್ಯ ಒಳ್ಳೆಯ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕರ್ನಾಟಕದಲ್ಲಿ ದುಡ್ದಾನ. ಆ ಅಂತಿಮ ಸಮಯದಲ್ಲಿ ಈ ರೀತಿಯಲ್ಲಿ ಆರೋಪ ಮಾಡಿ ಪ್ರತ್ಯಾರೋಪ ಮಾಡಿ ಯಾವ ರೀತಿಯಲ್ಲಿ ಯಡಿಯೂರಪ್ಪ ಅವನ ಕಣ್ಣೀರು ಕಪ್ಪಾಳಿಗೆ ತಂದು ಇಳಿಸಿರಲ್ಲ, ಹಾಗಾಗಬಾರ್ದು. ಕೊರೋನಾ ಅದರ ಜೊತೆಗೆ ಒಳ್ಳೆಯ ನಿಷ್ಠಾ ಒಂದು ನನ್ನ ಜೊತೆಗೆ ಭಾಳ ಪರಿಚಿತ ಇಲ್ಲ, ಆದರೆ ಅವನ ದುಡಿಮೆ, ಅವನ ಪರಿಶ್ರಮ ನಮ್ಮ ಕರ್ನಾಟಕ ತುಂಬ ಒಳ್ಳೆಯ ತಂದಿದೆ. ಅದರ ಜೊತೆಗೆ ಯಡಿಯೂರಪ್ಪ ಮೇಲೆ ಏನೋ ಒಂದು ಆರೋಪ ಆಗ್ತಾ ಇದೆ, ಆ ವಯಸ್ಸಲ್ಲಿ ಆ ಆರೋಪ ಮಾಡೋದ ರಾಜಕೀಯಕರಣ ಸರಿಯಲ್ಲ. ರಾಜಕಾರಣ ತಮ್ಮ ಜಗದಾಗಿರಬೇಕು, ಆದರೆ ಮಾನವೀಯತೆ ಮೀರಿ ಮಾಡಿದಂಥ ನಮ್ಮ ಕರ್ನಾಟಕಕ್ಕೆ ಎರಡು ನೇತಾಗಳು ಇದಾರಲ್ಲ, BJP ಇರಲಿ ಕಾಂಗ್ರೆಸ್ ಇರಲಿ, ಎರಡೂ ಒಬ್ಬರು BJP ಇದ್ದಾರೆ, ಒಬ್ಬರು ಕಾಂಗ್ರೆಸ್ದವರು ಇದ್ದಾರೆ. ಪಕ್ಷ ಮೀರ್ತು ನಾ ಇಷ್ಟ ಅಪೇಕ್ಷೆ ಮಾಡ್ತಾನೋ ಅವ್ರಿಗೆ ಈ ಕೋರ್ಟ್ ವಿಷಯ ಇದೆ, ನಾ ಭಾಳ ಮಾತಾಡೋಕ್ಕಾಗೋದಿಲ್ಲ. ಆದರೆ ಇದೇ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತಾನ, ಅವರ ನಿರ್ದೋಷವಾಗಿ ನಮ್ಮ ಕರ್ನಾಟಕದಾಗ ಒಳ್ಳೆಯ ರೀತಿಯಲ್ಲಿ ಮುಂದಿನ ಆಡಳಿತ ಮಾಡಬೇಕಂತೇಳಿ ಎರಡೂ ಮಂದಿ ಕಡೆದ ಅಪೇಕ್ಷೆ ಮಾಡ್ತಾ ಇದ್ದೇನೆ. ಯಡಿಯೂರಪ್ಪ ಅವರು ನಿರ್ದೋಷ ಆಗಲಿ ಮತ್ತು ಕರ್ನಾಟಕ ಮತ್ತೊಮ್ಮೆ ಸುಜ್ಜಗಳಿಸ್ರಿ. ಸಿದ್ದರಾಮಯ್ಯವರ ನಡೆದಂಥ ಸರ್ಕಾರ ಒಳ್ಳೆಯ ನಡೀತಾ ಇದೆ, ಅವ್ರಿಗೂ ಸುದೃಢ ದೇವರ ಆಶೀರ್ವಾದ ಕೊಡಲಿ ಅಂತ ಒಂದು ಹಾರೈಕೆ ಹೇಳ್ತೇನೆ. ಅವರೆರಡೂರಿಗೆ ನಾವು ದೇವರದಲ್ಲಿ ನವಗ್ರಹ ತೀರ್ಥದಲ್ಲಿ ನಿಂದ ಅವರೆರಡೂ ಮಂದಿಗೆ ಕೋರ್ಟದಲ್ಲಿ ಯಶಸ್ವಿ ಸಿಗಲಿ ಅಂತೇಳಿ ದೇವರ ಕಡೆ ಪ್ರಾರ್ಥನಾ ಸಲ್ಲಿಸ್ತೇನೆ. ಅದರ ಜೊತೆಗೆ ಇವತ್ತು ಕ್ಷಮಾವಣಿ ಪರ್ವಿದೆ. ಕ್ಷಮಾವಣಿ ಪರ್ವ ಆಚಾರ್ಯ ವಿದ್ಯಾಸಾಗರ ಶಿಷ್ಯರಾದಂಥ ಪುಣ್ಯಸಾಗರ ಮಹಾರಾಜರು ಒಳ್ಳೆಯ ರೀತಿಯಲ್ಲಿ ಚತುರ್ಮಾಸ ಮಾಡಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕ್ಷಮಾವಾಣಿ ಪರ್ವ ಒಂದು ರಾಷ್ಟ್ರೀಯ ಪರ್ವ ಆಗಬೇಕು. ಯಾಕಂದರೆ ಇಂದಿರಾ ಗಾಂಧಿ ಪುತ್ರ ರಾಜೀವ್ ಗಾಂಧಿ ಮರ್ಡರ್ ಆದಾಗ ಯಾರಿಗೆ ಪ್ರಿಯಾಂಕಾ ಗಾಂಧಿ ಗೊತ್ತಾಯಿತು, ಯಾರಿಗೆ ಸೋನಿಯಾ ಗಾಂಧಿ ಗೊತ್ತಾಯಿತು, ಇವ್ರು ಮಾಡಿದ್ರಂತ ಅವ್ರಿಗೆ ಕ್ಷಮಾದಾನ ಕೊಡುವಂಥ ದೊಡ್ಡ ಭಾವನೆ ಮಾಡಿದಾರೆ. ಮಹಾತ್ಮ ಗಾಂಧಿ ಆಗಲಿ ಅವರ ಇದ್ದಂಥ ಅನೇಕ ಕ್ಷಮಾದಾನದ ಒಂದು ಪ್ರೇರಣೆ ಆಗಿದೆ. ಆದ ಕಾರಣ ಕಾಯರ್ತ ಅಲ್ಲ ಕ್ಷಮಾ ಕೊಡೋದ, ಯಾರಾದರೂ ತಪ್ಪಾಗೋ ಸಹಜವಾಗಿದೆ. ತಪ್ಪಾದವ್ರಿಗೆ ಕ್ಷಮಾ ನೀಡೋದ ಮಹಾನತಾ ವೀರತಾ ಇದೆ. ಕ್ಷಮಾ ವೀರಸ್ಯ ಭೂಷಣಂ. ಕ್ಷಮಾವಾಣಿ ಪರ್ವ ಇವತ್ತು ಪ್ರತಿ ಒಂದು ದಿವಸ ಯಾವ ಡೇ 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 ಇದೆ. ಮತ್ತು ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರದನ್ನ ಅಪೇಕ್ಷೆ ಮಾಡ್ತಾ ಇದ್ದೇನೆ, ಇದ್ದಂಥ ಮುಂದಿನ ದಿನದಲ್ಲಿ ಒಂದು ಕ್ಷಮಾವಣಿ ಪರ್ವ, ಒಂದು ರಾಷ್ಟ್ರೀಯ ಪರ್ವವಾಗಿ ಒಂದು ಕ್ಷಮಾವಣಿ ಡೇ ಅಂತೇಳಿ ಘೋಷಣೆ ಆಗಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾನೆ.